ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಶತ್ರುನಾಶಕರಂ ಸ್ತೋತ್ರಂ ಜ್ಞಾನ ವಿಜ್ಞಾನದಾಯಕಂ ಸರ್ವಪಾಪಂ ಕ್ಷಯಂ ಯಾತೆ dattatreya ನಮೋಸ್ತುತೆ. ಅಧ್ಯಾಯ 14. ಶ್ರೀ ಗಣೇಶಾಯ ನಮಃ. ನಾಮಧಾರಕ ಶಿಷ್ಯನು ಕೌತುಕ ಪಡುತ್ತಾ ಸಿದ್ಧರಿಗೆ ವಿನಂತಿ ಮಾಡಿಕೊಳ್ತಾನೆ. ಜಯ ಜಯ ಯೋಗೀಶ್ವರನೇ, ಜ್ಞಾನಸಾಗರನಾದ ಸಿದ್ಧಮುನಿಯೇ, ಮುಂದಿನ ಶ್ರೀ ಗುರುಚರಿತ್ರೆಯನ್ನು ವಿಸ್ತಾರಪೂರ್ವಕವಾಗಿ ನಮಗೆ ನಿವೇದನೆ ಮಾಡ್ರಿ ಅಂತ ಕೇಳ್ಕೊತಾನೆ. ಅದರಿಂದ ನಮಗೆ ಜ್ಞಾನೋದಯವಾಗುತ್ತೆ. ಉದರವ್ಯಥೆಯ ಬ್ರಾಹ್ಮಣನಿಗೆ ಶ್ರೀ ಗುರುಗಳು ದಯಾದ್ರ ಅಂತಃಕರಣವುಳ್ಳವರಾಗಿ ಪ್ರಸನ್ನರಾದರು. ಮುಂದೆ ಏನಾಯಿತು ಅಂತ ನಮಗೆ ವಿಸ್ತಾರವಾಗಿ ಹೇಳಿರಿ ಅಂತ ಕೇಳ್ಕೊತಾನೆ. ಶಿಷ್ಯನ ಮಾತುಗಳನ್ನು ಕೇಳಿ ಸಿದ್ಧರು ಸಂತೋಷರಾಗಿ ನಿವೇದನೆ ಮಾಡಲು ಶುರು ಮಾಡ್ತಾರೆ. ಗುರುಚರಿತ್ರೆ ಅಂದರೆ ಕಾಮಧೇನು ಇದ್ದಂತೆ, ಹೇಳುತ್ತಾ ಹೋದರೆ ವಿಸ್ತಾರ ಹೊಂದುತ್ತೆ. ಶ್ರೀ ಗುರುಗಳು ಆ ದ್ವಿಜನ ಮನೆಯಲ್ಲಿ ಪ್ರಸನ್ನರಾಗಿ ಭಿಕ್ಷೆಯನ್ನು ಸ್ವೀಕರಿಸಿದರು. ಆ ದ್ವಿಜವರ ಗುರುಭಕ್ತಿಯ ಪ್ರಕಾರವನ್ನು ಪೂರ್ಣ ಅರಿತವನಾಗಿದ್ದ. ಅವನು ಬಹಳ ಚಿತ್ರ ವಿಚಿತ್ರವಾಗಿ ಗುರುಗಳನ್ನು ಪೂಜೆ ಮಾಡಿದ. ಅದರಿಂದ ಗುರುಗಳು ಬಹಳ ಸಂತೋಷ ಹೊಂದಿದರು. ಶ್ರೀ ಗುರುಗಳು ಆ ಸಾಯಂದೇವನಿಗೆ ಸಂತೋಷದಿಂದ ಹೇಳ್ತಾರೆ, ಎಲೆ ಸಾಯಂದೇವನೇ, ನಿನ್ನ ಮೇಲೆ ನನ್ನ ಪ್ರೀತಿ ಬಹಳವಿರುತ್ತೆ, ನೀನು ವಂಶ ಪರಂಪರೆಯಾಗಿ ನಮ್ಮ ಭಕ್ತನಾಗು ಅಂತ ನುಡಿತಾರೆ. ಸಾಯಂದೇವನು ಗುರುಗಳನ್ನು ವಂದಿಸಿ, ಹೇ ಸದ್ಗುರುವೇ, ನಿನಗೆ ಜಯ ಜಯಕಾರವು, ನೀನು ತ್ರೈಮೂರ್ತಿ ಅವತಾರನು, ಅಜ್ಞಾನಂದರಿಗೆ ನೀನು ಮನುಷ್ಯನಂತೆ ಕಾಣ್ತೀಯ, ನಿನ್ನ ಮಹಿಮೆ ಆ ವೇದಗಳಿಗೂ ತಿಳಿಯಲಾರದು, ನೀನು ಭಕ್ತಜನರ ಉದ್ಧಾರಕ್ಕಾಗಿ ಮನುಷ್ಯರೂಪ ಧಾರಣೆಯನ್ನು ಮಾಡಿರುವಿ, ನೀನು ವಿಶ್ವವ್ಯಾಪಕನಾಗಿರುವಿ, ನನ್ನ ವಂಶಜರು ಸಹ ನಿನ್ನನ್ನು ಸತತವಾಗಿ ಭಜಿಸುವಂತೆ ಅನುಗ್ರಹಿಸು ಅಂತ ಬೇಡ್ಕೋತಾನೆ. ಈಗ ನಾನು ಯವನನ ಸೇವೆ ಮಾಡುತ್ತಿರುವೆ. ಆತನು ಮಹಾಕ್ರೂರಿಯಾಗಿದ್ದಾನೆ. ಆತನು ಪ್ರತಿ ವರ್ಷ ಒಬ್ಬ ಬ್ರಾಹ್ಮಣನನ್ನು ಕೊಲ್ಲಿಸ್ತಾನೆ. ಈಗ ಆತನು ನನ್ನನ್ನು ಸಹ ಅದಕ್ಕಾಗಿಯೇ ಕರೆಸಿರುವನು. ನಾನು ಆತನ ಕಡೆಗೆ ಹೋದರೆ ನಿಶ್ಚಯವಾಗಿ ಆತ ನನ್ನನ್ನು ಕೊಲ್ಲುತ್ತಾನೆ. ನಿನ್ನ ದರ್ಶನದಿಂದ ನನಗೆ ಇನ್ನೂ ಮರಣದ ಅಂಜಿಕೆ ಇಲ್ಲ ಅಂತ ಹೇಳ್ತಾನೆ. ಆಗ ಶ್ರೀ ಗುರುಗಳು ಸಂತೋಷದಿಂದ ಆತನ ತಲೆಯ ಮೇಲೆ ತಮ್ಮ ವರದಹಸ್ತವನ್ನು ಇಟ್ಟು, ಹೇ ಸಾಯಂದೇವ, ನೀನು ಚಿಂತಿಸಬೇಡ, ನಿರ್ಭಯದಿಂದ ಯವನನಿಗೆ ಭೇಟಿಯಾಗು. ನಿನ್ನನ್ನು ಆತ ಸ್ವಸಂತೋಷದಿಂದಲೇ ನಮ್ಮ ಕಡೆಗೆ ಕಳಿಸ್ತಾನೆ. ನೀನು ಬರುವವರೆಗೂ ನಾವು ಇಲ್ಲಿಯೇ ನಿನಗಾಗಿ ಕಾದಿರ್ತೀವಿ, ನೀನು ನಮ್ಮ ನಿಜವಾದ ಭಕ್ತನಿರುವೆ ಅಂತ ಆಶೀರ್ವಾದ ಮಾಡಿ ಅವನನ್ನು ಕಳಿಸ್ಕೊಡ್ತಾರೆ.
ಸಾಯಂ ದೇವ ಯವನನ ಹತ್ತಿರ ಹೋಗ್ತಾನೆ. ಆ ಯವನ ರಾಜ ಸಾಯಂ ದೇವನನ್ನು ನೋಡಿದ ಕೂಡಲೇ ಅವನ ಮೈಯಲ್ಲಿ ವಿಪರೀತ ಜ್ವಾಲೆ ಉತ್ಪನ್ನ ಆಗುತ್ತೆ. ಕೂಡಲೇ ಯವನನು ಸಿಟ್ಟಿಗೆದ್ದು ಸಭೆಯಿಂದ ತನ್ನ ಮನೆಗೆ ಓಡಿ ಹೋಗ್ಬಿಡ್ತಾನೆ. ಸಾಯಂ ದೇವ ಭಯಚಕಿತನಾಗಿ ಮುಂದೇನಾಗುತ್ತೋ ಅಂತ ಶ್ರೀ ಗುರುವನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಗೆದ್ದಲಿ ಹುಳು ಎಷ್ಟೇ ಸಿಟ್ಟಿಗೆದ್ದರೂ ಅದು ಬೆಂಕಿಯನ್ನು ತಿನ್ನಬಹುದಾ? ಹಾಗೆ ಹಾವು ಎಷ್ಟೇ ಸಿಟ್ಟಿಗೆದ್ದರೂ ಅದು ಗರುಡನ ಮರಿಯನ್ನು ಕಚ್ಚಬಹುದಾ? ಅದೇ ಥರ ಸದ್ಗುರುವಿನ ಕೃಪೆಯಾದವನಿಗೆ ಯಾವ ಅಂಜಿಕೆಯೂ ಇರುವುದಿಲ್ಲ. ಶ್ರೀ ಗುರು ಕೃಪೆಯಾದ ಸಾಯಂ ದೇವನಿಗೆ ಯವನರಾಜನು ಏನು ಮಾಡಲು ಸಾಧ್ಯ? ಯವನನು ಭ್ರಮೆಯಿಂದ ಕೂಡಿದವನಾಗಿ ಮನೆಗೆ ಹೋಗಿರ್ತಾನೆ. ಆಗ ಆತನಿಗೆ ಗಾಢವಾದ ನಿದ್ರೆ ಆವರಿಸುತ್ತೆ. ಎಚ್ಚೆತ್ತಾಗ ಅವನಿಗೆ ಪ್ರಾಣಾಂತಿಕ ವ್ಯತ್ಯಾಘಾತ. ಆಗ ಅವನು ಒಬ್ಬ ಬ್ರಾಹ್ಮಣನನ್ನು ತನ್ನ ಮೇಲೆ ಬಂದು ತನ್ನ ಶಸ್ತ್ರಾಸ್ತ್ರಗಳಿಂದ ಹೊಡೆದು ಕೊಲ್ಲುವ ಥರ ಅವನಿಗೆ ಭಾಸವಾಗುತ್ತೆ. ಆಗ ಅವನು ಕೂಗುತ್ತಾ ಸಾಯಂದೇವನ ಹತ್ತಿರ ಓಡುತ್ತಾ ಹೋಗಿ ಅವನ ಪಾದಗಳ ಮೇಲೆ ಹೊರಳಾಡಿ, ಹೇ ಬ್ರಾಹ್ಮಣ, ನಿನ್ನನ್ನು ಇಲ್ಲಿ ಯಾರು ಕಳಿಸಿದರು? ಇಲ್ಲಿಂದ ನೀನು ತೀವ್ರವಾಗಿ ಹೊರಟು ಹೋಗು ಅಂತ ಹೇಳಿ ಅವನಿಗೆ ವಸ್ತ್ರ, ಭೂಷಣಗಳನ್ನು ಎಲ್ಲವನ್ನು ಮತ್ತು ನಿರೂಪವನ್ನು ಕೊಟ್ಟು ಕಳಿಸ್ತಾನೆ. ಸಾಯಂ ದೇವ ಆನಂದದಿಂದ ಮನೆಗೆ ಬಂದು ಶ್ರೀ ಗುರುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ರಾಜಸಭೆಯಲ್ಲಿ ನಡೆದ ಎಲ್ಲ ಸಂಗತಿಯನ್ನು ಹೇಳ್ತಾನೆ. ಶ್ರೀ ಗುರುಗಳು ಸಾಯಂ ದೇವನಿಗೆ ಹೇಳ್ತಾರೆ, ನಾವು ಇನ್ನು ದಕ್ಷಿಣ ದೇಶದ ಯಾತ್ರೆಗೆ ಹೊರಡ್ತಾ ಇದ್ದೀವಿ ಅಂತ. ಆಗ ಸಾಯಂ ದೇವ ವಿನಯದಿಂದ ಕೈ ಜೋಡಿಸಿಕೊಂಡು, ನಾನು ನಿಮ್ಮ ಪಾದಗಳನ್ನು ಬಿಟ್ಟು ಇರಲಾರೆ, ನಿಮ್ಮ ಸಂಗಡನೆ ನಾನು ಬರ್ತೇನೆ, ನೀನೇ ನಮ್ಮ ಸಂಸಾರ ಸಾಗರವನ್ನು ದಾಟಿಸುವಂಥವನು. ಗಂಗೆಯು ಭೂಲೋಕಕ್ಕೆ ಬಂದು ಸಗರಪುತ್ರರನ್ನು ಉದ್ಧರಿಸಿದಂತೆ ನೀನು ಇಲ್ಲಿ ಭೂಮಿಯ ಮೇಲೆ ಅವತರಿಸಿ ನಮಗೆ ದರ್ಶನವನ್ನು ಕೊಟ್ಟು ನಮ್ಮನ್ನು ಉದ್ಧರಿಸಿದೆ. ಭಕ್ತವತ್ಸಲ ಅಂತ ನಿನ್ನ ಖ್ಯಾತಿಯಾಗಿರುತ್ತೆ. ಕಾರಣ ನೀನು ನಮ್ಮನ್ನು ಬಿಟ್ಟು ಹೋಗಬೇಡ ಅಂತ ಪರಿಪರಿಯಾಗಿ ಬೇಡ್ಕೋತಾನೆ. ಆಗ ಶ್ರೀ ಗುರುಗಳು ಅವನಿಗೆ, ನಾವು ತೀರ್ಥಯಾತ್ರೆಗೆ ಹೊರಡ್ತಾ ಇದ್ದೀವಿ, ಇನ್ನು 15 ವರ್ಷಗಳ ನಂತರ ನಿನಗೆ ದರ್ಶನ ಕೊಡ್ತೀವಿ, ನಾವು ನಿನ್ನ ಗ್ರಾಮದ ಹತ್ತಿರ ಬಂದು ವಾಸ ಮಾಡ್ತೇವೆ, ಆಗ ನೀನು ಸಹಕುಟುಂಬ ಸಹ ಪರಿವಾರವಾಗಿ ಬಂದು ನಮ್ಮ ಸೇವೆಯನ್ನು ಮಾಡು, ನಿನ್ನ ಅನಿಷ್ಟವೆಲ್ಲ ಪರಾಭವವಾಗಲಿ ಅಂತ ಹೇಳಿ ಅಲ್ಲಿಂದ ಹೊರಟು ವೈಜನಾಥ ತೀರ್ಥಕ್ಕೆ ಹೋಗ್ತಾರೆ. ಅಲ್ಲಿ ಶ್ರೀ ಗುರುಗಳು ಗುಪ್ತ ರೂಪದಿಂದ ಇರ್ತಾರೆ. ಆಗ ನಾಮಧಾರಕನು ಸಿದ್ಧರಿಗೆ ಶ್ರೀ ಗುರುಗಳು ಗುಪ್ತವಾಗಿ ಇದ್ದ ಕಾರಣವನ್ನು ಹೇಳ್ತಾನೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 14ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.